ಸರ್, ವಿಜಯೇಂದ್ರ ಅವರ ಬದಲಾವಣೆಗೆ ನೀವೆಲ್ಲ ಆಗ್ರಹ ಮಾಡ್ತಾ ಇದ್ದೀರಿ. ಆದರೆ ವಿಜಯೇಂದ್ರ ಅವರು ನೇರವಾಗಿ ಒಂದು ಸವಾಲು ರೀತಿಯಲ್ಲಿ ಆಗ್ತಾ ಇದ್ದಾರೆ. ಚುನಾವಣೆಗೆ ಬರಲಿ ಅವರು, ನಾನು ಕೂಡ ಎಲ್ಲದಕ್ಕೂ ಸಿದ್ಧ ಆಗಿದ್ದೀನಿ ಅನ್ನೋದು ಮಾತನ್ನು ಹೇಳ್ತಾ ಇದ್ದಾರೆ.
ಆ ಥರ ನಿರ್ಧಾರವನ್ನು ವರಿಷ್ಠರು ತಗೊಂಡ್ರು ಅಂದರೆ ನಾವೀಗ ಆಗಲೇ ಘೋಷಣೆ ಮಾಡಿ ಸುಮಾರು 3-4 ತಿಂಗಳ ಮೇಲೆ ಆಗೋಯ್ತು. So we are ready.
But ಅವರು ಒಂದು ಕಡೆಯಿಂದ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ ಅಂತ ನೀವೇ ಆರೋಪವನ್ನು ಮಾಡ್ತೀರಿ. ಜಿಲ್ಲಾಧ್ಯಕ್ಷರ ಆಯ್ಕೆ ಇರ್ಬೋದು ಅಥವಾ ಚುನಾವಣೆಗೆ ಬೇಕಾದ ಒಳಗಡೆಯಿಂದ ಅವ್ರಿಗೆ ಬೇಕಾದ್ರನ್ನೇ ಮಾಡ್ಕೊಳ್ತಾ ಇದ್ದಾರೆ. ಸೊ ಚುನಾವಣೆ ಆಯಿತು ಅಂದರೆ ಈಸಿಯಾಗಿ ಅವರು ಗೆಲ್ಲಲಿಕ್ಕೆ ಅವಕಾಶ ಕಾಣಿಸ್ತಾ ಇಲ್ವಾ ಇಲ್ಲಿ?
ಇವಾಗ ಅದನ್ನೇ ಹೇಳ್ತಾ ಇರೋದು. ಇದು ಕ್ರಮಬದ್ಧವಾಗಿ ಆಗಿಲ್ಲ ಅಂದರೆ they will never become the voters. Voters ಆಗೋದಕ್ಕೂ ಕೂಡ ಕ್ರಮ ಇದೆ. 25% from this, 25% from ಶಾಸಕರು, 25% ಫ್ರಮ್ the organisation, ಈ ಥರ ಎಲ್ಲ ಇದೆ. ಒಟ್ಟು 600 and voters ಇದ್ದಾರೆ. ಸೊ ಹಾಗಾಗಿ ವ್ಯವಸ್ಥೆ ಬೇರೆ ಕಡೆ ರೂಪದಲ್ಲಿದೆ.
ಬಟ್ ಕೋರ್ ಕಮಿಟಿಯಲ್ಲೂ ಇದ್ರ ಬಗ್ಗೆ ಎಲ್ಲ ಆಕ್ಷೇಪವನ್ನು ವ್ಯಕ್ತಪಡಿಸಿದರು, ಸರಿಯಾಗಿ ಆಗ್ತಾ ಇಲ್ಲ ಅಂತೇಳಿ. ಅದ್ರ ಬಗ್ಗೆ ಗಮನ ಹರಿಸ್ತೀವಿ ಅನ್ನೋ ಮಾತನ್ನು ಹೇಳಿದರು. ಆದರೂ ಚುನಾವಣಾಧಿಕಾರನ ಕಾರಣಕ್ಕೆ ಅವ್ರು ನೇಮಕ ಮಾಡಿದ್ದಾರೆ, ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಆಗ್ತಾನೆ ಇದೆ, ಪಟ್ಟಿ ಕೂಡ ಬಿಡುಗಡೆ ಆಗ್ಬಿಟ್ಟಿದೆ.
ಅದೇ ಹೇಳಿದ್ದು, ಇವಾಗ ಚುನಾವಣಾ ಅಧಿಕಾರಿಗಳು ಮಾಡಿರ್ತಕ್ಕಂಥದ್ದು ಯಾವ ರೂಪದಲ್ಲಿ ಮಾಡಿದ್ದಾರೆ, ಕೇಂದ್ರದಿಂದ ಹೆಂಗೆ ಕಳಿಸ್ಕೊಟ್ರು, ಹೆಂಗಿದೆಲ್ಲ ಆಗಿದೆ ಅನ್ನೋದು ಯಾರ ಗಮನಕ್ಕೂ ಕೂಡ ಬಂದಿಲ್ಲ ಅಂದರೆ ಇದೆಲ್ಲದೂ ಕೂಡ ಕಷ್ಟದ ಕೆಲಸ.
ಸೊ ಇದನ್ನು ರದ್ದುಪಡಿಸೋದಕ್ಕೆ ಆಗ್ರಹ ಪಡಿಸ್ತೀರಿ ಸರ್? ಆಗಿದ್ರೆ ಜಿಲ್ಲಾಧ್ಯಕ್ಷ.
ಹಾಂ, ರದ್ದುಪಡಿಸೋ ಆಗ್ರಹ ಮಾಡ್ತೀವಿ. Thank you.
Okay, S. ಇದು ಕುಮಾರ್ ಬಂಗಾರಪ್ಪನವರು ಹೇಳುವಂಥ ಮಾತು. ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಲೇಬೇಕು, ಆದರೆ ಆ ಪ್ರೊಸೆಸ್ ಏನಿದೆಯಲ್ಲ, ಜಿಲ್ಲಾಧ್ಯಕ್ಷರ ಆಯ್ಕೆ ಅಥವಾ ಇನ್ನಿತರ ಆಯ್ಕೆ ಮಾಡ್ತಾ ಇರೋದು, ಇದೆಲ್ಲವೂ ಕೂಡ ಸರಿಯಾಗಿ ಆಗಿಲ್ಲ. ಸೊ ಇದನ್ನು ಸರಿಪಡಿಸಬೇಕು ಅನ್ನೋ ತಮ್ಮ ಆಗ್ರಹ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಶಂಕರ್ರಾವ್ ಜೊತೆ ಜನಾರ್ದನ ಬಾರ್, Zee Kannada News, Bengaluru.